ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Poornima Pramila. ಗಣೇಶನ ಹಬ್ಬಕ್ಕೆ ಮೋದಕ ಮಾಡಿದ್ದೇನೆ ಇವತ್ತು. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಾಗಿದೆ ಇದು ಮೋದಕ. ನಾನು ಈ ಥರ ಮಾಡಿದ್ದೀನಿ. ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದಿಡ್ತೀನಿ, ಇನ್ನೊಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿಯುವುದಿಲ್ಲ, ಹಾಗೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ತೀನಿ. ಆ ತೆಂಗಿನ ತುರಿಯ ಪೀಸನ್ನು ತುಪ್ಪದಲ್ಲಿ ಸ್ವಲ್ಪ ಹುರಿದ್ರೂ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಕಟ್ ಮಾಡಿ ಇದರದ್ದು ಸಣ್ಣ ಸಣ್ಣ ಪೀಸ್ ಮಾಡ್ತೀನಿ. ನೋಡಿ, ಈಗ ತೆಂಗಿನ ತುರಿನೂ ರೆಡಿಯಾಗಿದೆ. ಬೆಲ್ಲನೂ ಪುಡಿ ಮಾಡಿಟ್ಟಿದ್ದೀನಿ. ತೆಂಗಿನಕಾಯಿಯನ್ನು ಸಣ್ಣ ಸಣ್ಣಾಗಿ ಪೀಸ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಹುರಿಕಡಲೆಯನ್ನು ಪೌಡ್ರ್ ಮಾಡ್ತೀನಿ. ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪು, ನೀರನ್ನು ಹಾಕ್ತೀನಿ. ನಾನು ಇದಕ್ಕೆ ಮೈದಾ ಹಿಟ್ಟನ್ನು ಸೇರಿಸುವುದಿಲ್ಲ, ಗೋಧಿ ಹಿಟ್ಟನ್ನು ಸೇರಿಸ್ತೀನಿ. ನೋಡಿ, ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸಿದ್ದೀನಿ. ಇದಕ್ಕೆ ಹುರಿಕಡಲೆಯ ಪೌಡ್ರನ್ನು ಸೇರಿಸ್ತೀನಿ. ಬಿಸಿ ಮಾಡಿದ ಎಣ್ಣೆಯನ್ನು ಸ್ವಲ್ಪನೇ ಸ್ವಲ್ಪ ಮಿಕ್ಸ್ ಮಾಡಿ ಪೂರ್ತಿಯಾಗಿ ಕಲಸಿಡ್ತೀನಿ. ಈಗ ಪುಡಿ ಮಾಡಿಟ್ಟ ಬೆಲ್ಲ, ತೆಂಗಿನ ತುರಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಪಾಕ ಮಾಡ್ತೀನಿ. ತೆಂಗಿನಕಾಯಿಯ ಪೀಸನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದ್ರೂ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. 2-3 ಏಲಕ್ಕಿಯನ್ನು ಜಜ್ಜಿ ಹಾಕ್ತೀನಿ. ಈಗ ಪಾಕ ಆಗಿದೆ. ಈಗ ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಒಂದು ಕಡೆ ಇಡ್ತೀನಿ.
ಸಣ್ಣದಾಗಿ ಲಟ್ಟಿಸಿ ಲಟ್ಟಿಸಿ ಇಡ್ತೀನಿ. ನೋಡಿ, ಈ ಥರ ಇದನ್ನು ಮಡಚಬೇಕಾಗುತ್ತೆ. ನೋಡಿ, ಈಗ ಇದು ಮೋದಕ ಶೇಪಿಗೆ ಬಂದಿದೆ. ಎಲ್ಲವನ್ನು ಈ ಥರ ಮಾಡಿ ಎಣ್ಣೆಯಲ್ಲಿ ಬಿಡ್ತೀನಿ ಈಗ. ಈಗ ಎಲ್ಲ ರೆಡಿಯಾಗಿದೆ ನೋಡಿ. ಇದು ಒಂದೊಂದನ್ನೇ ಎಣ್ಣೆಯಲ್ಲಿ ಬಿಡ್ತಾ ಹೋಗ್ತೀನಿ. ಗ್ಯಾಸ್ ಉರಿ ಮೀಡಿಯಮಲ್ಲಿ ಇರಲಿ. ಒಂದೊಂದನ್ನೇ ಎಣ್ಣೆಯಲ್ಲಿ ಬಿಡಬೇಕು, ಉರಿ ಜಾಸ್ತಿ ಮಾಡಬಾರ್ದು. ನೋಡಿ, ಇದು ಈಗ ರೆಡಿ ಆಗಿದೆ. ತುಂಬ ಚೆಂದ ಶೇಪ್ ಬಂದಿದೆ ನೋಡಿ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿದೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.